ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾವಿವತ್ತು ಅಗ್ನಿಹೋತ್ರ ಹೋಮಕ್ಕೆ ಹೋಗಿದ್ವಿ. ನಾವು ನಮ್ಮ ಮನೇಲಿರೋರು ಜಾಯಿನ್ ಆಗಿದ್ವಿ. ಫ್ರೆಂಡ್ಸ್, ಈ ಥರ ಅಗ್ನಿಹೋತ್ರ ಹೋಮ ಮಾಡಿದ್ರೆ ಮನೆಯಲ್ಲೇ ನಾವು ಮಾಡ್ತಾನೆ ಇರ್ತೀವಿ. ಸಂಜೆ ಟೈಮಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಈ ಥರ ನಾವು ಅಗ್ನಿಹೋತ್ರ ಮಾಡ್ಕೊತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಮನೇಲಿರೋದೆಲ್ಲ ನಮಗೆ ಕೆಟ್ಟದು ದೃಷ್ಟಿ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ನಮಗೆ ದೂರ ಆಗುತ್ತೆ.
ಅಗ್ನಿಸ್ಪರ್ಶದ ಪದ್ಧತಿಯನ್ನ ನೀವು ತಿಳ್ಕೊಂಡು ಬರ್ಬೇಕು. ಒಂದು ಕುಳ್ಳನ್ನ ಎರಡು ಭಾಗ ಮಾಡಬೇಕು. ಎರಡು ಭಾಗ ಮಾಡಿದ ನಂತರ ಅದರಲ್ಲಿ ಅರ್ಧ ಭಾಗಗಳು ಮೊದಲ ಸೆಂಟರ್ ನಡಕಿಡಬೇಕು.
ಅದಕ್ಕೋಸ್ಕರ ನಾವು ಮನೆಯಲ್ಲಿ ನಾವು ಈ ಥರ ಅಗ್ನಿಹೋತ್ರ ಹೋಮ ಮಾಡ್ತಿದ್ವಿ. ನಮಗೆ ಇವತ್ತು ಅಲ್ಲಿ ಗಣಪತಿ ದೇವಸ್ಥಾನ ಅಂತ ಇದೆ ನಮ್ಮನೆ ಹತ್ರ, ಅಲ್ಲೇ ಕರೆದಿದ್ರು.
ಆಮೇಲೆ ಉಳಿದ ಎರಡು ಪೂರ್ಣ ಕುಳ್ಳುಗಳನ್ನ ಅದು ಗುಡಿಸಲು ಕಟ್ಟಿದಂಗೆ ಕಟ್ಟಬೇಕದು.
ಅಲ್ಲಿಗೆ ಹೋಗಿ ನಾವು ಈ ಥರ ಅಗ್ನಿಹೋತ್ರ ಹೋಮ ಮಾಡ್ತಾ ಇದ್ದೀವಿ.
ನಡಕ ನಡಕಿಗೆ ಅರ್ಧ ಇನ್ನೊಂದು ಕುಳ್ಳು ಹಚ್ಬೇಕು.
ನೋಡ್ಬೋದು ಈ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗೆಲ್ಲ ಹೇಳ್ಕೊಟ್ಟಿದ್ದಾರೆ ನಮಗೆ.
ಆಮೇಲೆ ಇನ್ನೊಂದು ಅರ್ಧ ಇರ್ತದಲ್ಲ, ಇನ್ನೊಂದು ಅರ್ಧಕ್ಕೆ ಅಗ್ನಿಯನ್ನ ಹಚ್ಚಿ ಆ ಒಲೆಯಲ್ಲಿ ಕಟ್ಟಿಗೆ ಹೆಂಗ್ ಇಡ್ತೀವಿ ಆ ತರ ಆ ಗೋಪುರದಂಗ ಮಾಡಿದಂತಹ ಮಧ್ಯದಲ್ಲಿ ಹಾಕಬೇಕು.
ಈ ರೀತಿಯಾಗಿ ನಾವು ಮಾಡ್ತಾ ಇದ್ದೀವಿ. ಈ ಥರ ಮಾಡ್ಕೊತಾ ಬಂದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಈ ಥರ ಅಗ್ನಿಹೋತ್ರ ಮಾಡ್ತಾನೆ ಇದ್ದೀವಿ.
ಟೈಮ್ ಆಗ್ತಾ ಬಂತು, ಬೇಗನೆ
ನಿಮ್ಮ ಕಡೆನೂ ಆ ಕಡೆ ಮಾಡ್ತಿದ್ದಾರಾ ಇಲ್ವೋ ನಮಗೂ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಳಿ ನನಗೆ.
ಅಗ್ನಿಯನ್ನ ಮತ್ತೆ ಈಗ ಹಚ್ಚಿದ್ದು ಮತ್ತೆ ಹೋಗೋದ್ರೊಳಗ ನಾವು ಮುಗಿಸ್ಬೇಕು.
ನೋಡಿ, ಈ ಥರ ನಾವು ಹಚ್ಕೊಂಡು ನೋಡಿ, ಈ ಥರ ಹಚ್ಕೊಂಡು ಇಟ್ಕೊಂಡಿದ್ವಿ. ಯಾವ ಥರ ಉರಿತಾ ಇದೆ ಅಂತ ನೋಡ್ಬೋದು ವಿಡಿಯೋದಲ್ಲಿ.
ಅಲ್ಲ, ಈಗ ಮತ್ತೆ ಯಾಕಡೆ ಸ್ವಲ್ಪ
ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಿಮಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೊಸಬ್ರು ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಜನಗಳು ಬಂದಿದ್ದರು.
ಇಲ್ಲೇ ಒಂದು ಸಾಲ ಎದುರು ಕುಂದ್ರಿ, ಎಳಿಸಿನವ್ರು ಬರ್ರಿ.
ಆದರೆ ಕಡಿಮೆ ಜನ ಬಂದಿದ್ರು, ಜಾಸ್ತಿ ಜನ ಬಂದಿರಲಿಲ್ಲ.
ಆಮೇಲೆ ಇದು
ಏನೋ ಪಾಪ ಅವ್ರ ಪರ್ಸ್ನಲ್ ಕೆಲಸ ಇತ್ತೇನೋ ಅನಿಸುತ್ತೆ, ಅದಕ್ಕೋಸ್ಕರ ಕೆಲವು ಜನ ಅಷ್ಟೇ ಬಂದಿದ್ರು.
ಭಗವತಿ ಮೇಡಮ್
ನೋಡ್ಬೋದು, ಈ ರೀತಿಯಾಗಿ ನಾವು ಜಾಯಿನ್ ಆಗಿದ್ದೀವಿ.
ಶೋಭಾ ನೈಸರ್ಗ ಬಂದ್ರ ಕಾಣೋದಿಲ್ಲ ಅಂತ. ಇಲ್ಲಿ ಬರ್ರಿ, ಮುಂದೆ ಎದುರಿಗೆ ಬರ್ರಿ. ಕ್ಲಾಸಲ್ಲಿ ಮೇಡಮ್ ಎದುರಿಗೆ ಬರ್ರಿ. ನೀವು ಯಾವ ಯಾವ ಯೋಗ ಕೇಂದ್ರದ ಶಿಕ್ಷಕರಿದ್ದೀರಿ ಎಲ್ಲರೂ ಮುಂದೆ ಬರ್ರಿ. ಯೋಗ ಕೇಂದ್ರದ ಶಿಕ್ಷಕರು ಪ್ರೇಮ ಮಂಗಿಗಿಡವ್ರು ಬರ್ಬೇಕು. ಅವ್ರ ಮುಖಂಡರಲ್ಲ, ಅಗ್ನಿಹೋತ್ರ ಮುಖಂಡರು ಅವರದಾರ, ಅವರು ಬರ್ಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ನಾವು ಅಗ್ನಿಹೋತ್ರ ಹೋಮ ಸ್ಟಾರ್ಟ್ ಮಾಡ್ತಾರೆ, ಈಗ ಮಾಡ್ತಾ ಇದ್ದೀವಿ ನೋಡಿ. ನೀವು ನೋಡ್ಕೊಳ್ಬೋದು, ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ಥರ ಅಗ್ನಿಹೋತ್ರ ಹೋಮ ಮಾಡ್ತಾ ಬಂದರೆ ಮನೆಯಲ್ಲಿ ತುಂಬ ಒಳ್ಳೆಯದಾಗುತ್ತೆ.
ಸಾಲಕ ಇಲ್ಲಿ ಕುಂದ್ರಬೇಕು. ಒಬ್ಬ ಕೈ ಇಲ್ಲಿ ಇವತ್ತು ಮಾಡಿ ಅದಕ್ಕೆ ಸಾಕ್ಷಿಯಾಗಿವಿ. ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ಆ ಭಗವಂತ, ಆ ಸೂರ್ಯದೇವ ನಿಮ್ಮಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿ ಅಂತೇಳಿ ಪ್ರತ್ಯೇಕವಾಗಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.
ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡಿದ್ವಿ ಈ ಥರ ನೋಡ್ಬೋದು ನೀವು.
ಪ್ರಜಾಪತಯೇ ಇದಂ ನಮಃ.
ಅಗ್ನಯೇ ಸ್ವಾಹ. ಅಗ್ನಯೇ ಇದಂ ನಮಃ. ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದಂ ನಮಃ. ಅಗ್ನಿಯೇ ಸ್ವಾಹ. ಅಗ್ನಿಯೇ ಇದಂ ನಮಃ. ಪ್ರಜಾಪತಯೇ ಸ್ವಾಹ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಪ್ರಜಾ.